ಆಯಿತು.
ಸಾಯಂಕಾಲ 7:30ರಲ್ಲಿ ಎಲ್ಲ ತೊಳೆದು ನಾವು ಇವತ್ತು ಊಟಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೋ.
ಹಾಂ, ಎಲ್ಲಿ, ಯಾವ ದೇವಸ್ಥಾನ?
ಇವು ಹನುಮನಾಳು ರೇವಣ ಸಿದ್ದೇಶ್ವರ ಮಠ, ರೇವಣ ಸಿದ್ದೇಶ್ವರ ಮಠದಲ್ಲಿ ಈ ಥರ ಮಾಡಿ ಎಲ್ಲ ಕುಡ್ಕೊಬಂದು ಎಣ್ಣೆ ಗಿಣ್ಣೆ ಹಾಕೊಂಡು ಇದು ಮಾಡ್ಕೊಂಡು ಎಲ್ಲ ಈಗ್ರ ಎಲ್ಲ ಅಜಯ್ ನಮ್ಮೂರವನೇ ಅವನು.
ಹಾಂ, ಏನಾಯಿತು? ಹಾಂ ಹಾಂ ಹಾಂ. ಯಾರು ಮಾಡಿದ್ದು? ಯಾರು ಮಾಡಿದ್ದು? ಅಜಯ್ ಅಂದರೆ ನಿಮ್ಮೂರವರಾ? ಹಾಂ.
ಆಮೇಲೆ ಇವ ಚಂದ್ರ,
ಅಜಯ್ ಅವ್ರು ಯಾರು? ಅವ್ರ ತಂದೆ ಹೆಸರು?
ಅವನ ತಂದೆ ಹೆಸರು ಪ್ರಕಾಶ ಅಂತ,
ಪ್ರಕಾಶ,
ಹಾಂ, ಇನ್ಯಾರು ಇನ್ನೊಬ್ಬರು?
ಇನ್ನೊಬ್ಬರ ಹೆಸರು ಚಂದ್ರ,
ಅವ್ರ ತಂದೆ ಹೆಸರು?
ತಂದೆ ಹೆಸರು ಗೋಪಾಲ.
ಗೋಪಾಲ ಅಂತ.
ಹಾಂ, ಏನು ಮಾಡಿದ್ರು?
ಅವ್ರು ಬಂದು ಈಗ್ರೆಲ್ಲ ಹೊಡೆದಾಕಿ ಚಪ್ಪಲಿ ಕಾಲಲ್ಲೆಲ್ಲ ತುಳಿದು ಮಟನಲ್ಲಿ ಒಳಗೆ ನುಗ್ಗಿ ಗರ್ಭಗುಡಿಗೆ
ಎಲ್ಲಿ ತೊಳೆದಿರೋದು? ಒಳಗಡೆ ಗರ್ಭಗುಡಿ ಇತ್ತವ?
ಹಾಂ, ಗರ್ಭ ಕುಡಿತವೆ.
ಒಳಗೆ ಹೋಗಿ ಮಟನ್ ಒಣಗಿಸಿ ಇದು ಮಾಡವ್ರೆ.
ಹಾಂ ಹಾಂ.
ಆಮೇಲೆ ಈಗರ್ಗಳ್ನು ತಳ್ಬಿಟ್ಟವ್ರೆ, ತಳ್ಬಿಟ್ಟಿದ್ದಾರೆ.
ವಿಗ್ರಹಗಳು ತೊಳೆದಿದ್ದೀರಾ? ಹಾಂ ಹಾಂ.
ಅದಕ್ಕೆ ನಾವು ಈಗ ರಕ್ಷಣೆ ಕೇಳೋಕ್ಕಾಗಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ.
ಯಾವ ವಿಚಾರಕ್ಕೆ ವಿಗ್ರಹಗಳೆಲ್ಲ ತೊಳೆದಿರೋದು ಇವರು?
ಸಾಲ ಕೊಡದೆ ವಿಚಾರಕ್ಕೆ
ಗೊತ್ತಿಲ್ಲ ಅದ.
ಯಾರು ಸಾಲ ಕೊಡ್ಬೇಕಂತೆ?
ಇಲ್ಲ ಇಲ್ಲ, ಸಾಲಕ್ಕಿಲ್ಲ, ಅದೇನು ಅನ್ನೋದು ಗೊತ್ತಿಲ್ಲ, ಅದು ಯಾತದ್ದು ಅನ್ನೋದೇ ಗೊತ್ತಿಲ್ಲ,
ಅದೇನು ಅಂತ ನಮ್ಗೆ ಗೊತ್ತಿಲ್ಲ ಗುರುವ, ರಾಜಕೀಯ ಏನು ಗೊತ್ತಿಲ್ಲ.
ಹಾಂ,
ಯಾತಕ್ಕೆ ಮಾಡೋರು ಅನ್ನೋದು ನಮ್ಗೇನು ಹೇಳ್ತಾ ಇಲ್ಲ ಅವರು.
ಓಕೆ.
ಅದಕ್ಕೆ ಈಗ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಏನು ಕೇಳಿ,
ಕಂಪ್ಲೇಂಟ್ ಕೊಟ್ಟು ನಮ್ಗೆ ಹಿಂಗೆ ಬಂದಾಗೆಲ್ಲ ಕುಡ್ಕ್ರೆಲ್ಲ ಅವಳಿ ಜಾಸ್ತಿ ಆಗ್ಬಿಟ್ಟದೆ.
ಅದಕ್ಕೆ ಸ್ಟೇಷನಲ್ಲಿ ಏನು ಹೇಳ್ತಾರೆ ಅವ್ರಿಗೆ ಕೇಳಲಿ ಅವರು.
ಹಾಂ ಹಾಂ
ಅವಳಿ ಜಾಸ್ತಿ ಆಗ್ಬಿಟ್ಟದೆ. ಯಾಕೆ ಕುಡಿತಾರೆ? ಇಲ್ಲಿಗೆ ಬರ್ತಾರೆ, ಅಲ್ಲಿಗೆ ಬಂದು ಗಾಡಿ ಮಾಡ್ತಾರೆ.
ಹಾಂ
ಮುಂದೆ ನಮಗೆ ತಿಂಗ ತಿಂಗ ಹುಣ್ಣಿಮೆ ಕಾರ್ಯಕ್ರಮ ಚೆನ್ನಾಗಿ ನಡ್ಕೊಂಡು ಹೋಯ್ತಿತ್ತು.
ಅದಕ್ಕೆ ರಕ್ಷಣೆ ಕೊಡಿ ನಮ್ಗೆ. ಯಾರು ಬರ್ದಂಗೆ ಕುಡ್ಕರು ಬರ್ಬಾರ್ದು ನಮ್ಗೆ.
ಹಾಂ.
ಇವಾಗ ನಮ್ಗೆ ಇವತ್ತು ಮಾಡೋಕೆ ನಮಗೆ ಈ ಥರ ಎಲ್ಲ
ತೊಂದರೆ ಮಾಡಾಕ್ಬಿಟ್ರು ರಾತ್ರಿಯಿಂದ.
ಅಲ್ಲ ನೋಡಿ, ದೇವಸ್ಥಾನದ ಬಗ್ಗೆ ಕೆಣಕಿದ್ರೆ ಅದು ಬೇರೆ ಥರನೇ ತಿರ್ಕೊಳ್ಳುತ್ತೆ. ವಿಶ್ವ ಹಿಂದೂ ಪರಿಷತ್ತು RSSನವರೆಲ್ಲ ಬರ್ತಾರೆ ಆಮೇಲೆ, ಆಯಿತಾ? ಇವ್ರು ತಾಕತ್ತಿದ್ರೆ ಏನಿದೆ ಇವ್ರು ವ್ಯವಹಾರ ಇವ್ರು ಮಾಡ್ಕೊಬೇಕು.
ಅದಕ್ಕೆಲ್ಲ
ದೇವಸ್ಥಾನಕ್ಕೆಲ್ಲ ನುಗ್ಗುವಂಥ ಇದೆಲ್ಲ ಮಾಡಬಾರ್ದು. ಯಾಕೆ ನಾನು ವಿಶ್ವ ಹಿಂದೂ ಪರಿಷತ್ತು ಕೂಡ ನಾನು ಮಾತಾಡ್ತಾ ಇರೋದು, ನಾಗರಾಜ್ ಅಂತ ತಾಲೂಕು ಕಾರ್ಯದರ್ಶಿ. ಇವ್ರು ದೇವಸ್ಥಾನದೊಳಗಡೆ ಬಂದು ನುಗ್ಗಿ ದಾಂಧಲೆ ಮಾಡಿದ್ರೆ ಅದು ಬೇರೆ ಥರನೇ ವಿಚಾರ ತಿಳ್ಕೊಳ್ತಾರೆ, ಅವ್ರು ತಿಳ್ಕೊಬೇಕು.
ಬೇರೆ ಒಬ್ಬರಿಲ್ಲ ಸಹ ಅಲ್ಲೇ ಎಂಟೆಂಟು ಚಿನ್ಕ 10 ಚಿನ್ಕು ಕುಡ್ಕುರ್ ಬರೋದು, ಗಾಡಿ ಮಾಡೋದು, ಕದೆ ತಾಕೋದು, ಕದ ಹೊಡೆದಾಕೋದು, ಇದೇ ಗಾಡಿ ಮಾಡ್ತಾರೆ.
ಅದಕ್ಕೆ ಈಗ ನಮ್ಗೆ ರಕ್ಷಣೆ ಕೇಳೋಕ್ಕಾಗಿ ಈಗ ಸ್ಟೇಷನ್ಗೆ ಬಂದಿದ್ದೀವಿ.
ಅದ್ರ ಸಲುವಾಗಿ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀವಿ ನಾವು.
ಯಾಕೆಂದರೆ ಇದು ಧಾರ್ಮಿಕ ಮನೋಭಾವನೆಗೆ ಧಕ್ಕೆ ಆಗಿರೋಂಥದ್ದು, ಅರ್ಥ ಆಯ್ತಾ? ಅದು ನಾನ್ ಬೇಬಲ್ ಕೇಸ್ ಆಗ್ತದೆ. ಇವ್ರೇನು ತಿಳ್ಕೊಂಡಿದ್ರಿ ಇವರು?
ಅದಕ್ಕೆ ನೀವೆಲ್ಲ ರಕ್ಷಣೆ ಕೊಡ್ಬೇಕಾಗಿ ಸ್ವಲ್ಪ
ಏನ್ ಮಾಡೋದು ಗೊತ್ತಿಲ್ಲ.
ಅದಕ್ಕೆ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಾ?
ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ.
ಹಾಂ, ಇವತ್ತು ಪರ ಐತಲ್ಲ ಹುಣ್ಮೆ?
ಇವತ್ತು
ಕ್ಯಾನ್ಸರ್ ಆಗೋದು ಎಲ್ಲ.
ನೀವೇ ನೀರು ಕೊಡ್ರಿ ಸ್ವಾಮಿ, ಜಗಳ ಆಗ್ಬಾರ್ದು.
ಅಲ್ಲ ರೀ, ಯಾರು ಊರಲ್ಲಿ ಉಗ್ಯೋರಿಲ್ವಾ ದೊಡ್ಡವರು?
ಎಲ್ಲ
ಅವ್ರದಕ್ಕೆ ಸಪೋರ್ಟು,
ಹಾಂ
ಅವ್ರಿಗೆ ಬೇಡ ಅಂತ
ಅವ್ರದಕ್ಕೆ ಸಪೋರ್ಟು. ನಾಳೆ ನಮಗೂ ಮಾಡ್ತಾರೆ ಅನ್ಕಂಗ
ರಾಜಕೀಯ ವ್ಯವಹಾರ
ಹಾಂ,
ರಾಜಕೀಯ.
ಕಟ್ಕೊಳಕ್ಕಾಗಲ್ಲ ಗುರುವೆ.
ಓಕೆ ರೀ.
ನಾವು ಕಾರ್ಯ ಮಾಡೋ ದೇವ್ರ ಕಾರ್ಯ ಮಾಡ್ತೀವಿ ನಾವು.
ದೇವಸ್ಥಾನದಲ್ಲಿ ಎಂತ ರಾಜಕೀಯ ಮಾಡ್ತಾರೆ ರೀ?
ಅಯ್ಯೋ, ಎಲ್ಲ ತಗೋ ಮಾಡ್ತಾರೆ ರಾಜಕೀಯ. ಇವತ್ತು ರಾಜಕೀಯ ಇಲ್ಲೋ ಜಾಗ ಇಲ್ಲ.
ಅಲ್ಲ, ಇವ್ರು ತಾಕತ್ತಿದ್ರೆ ಬೇರೆ ಕಡೆ ಹೋಗಿ ಮಾಡಿ ಅಂತೇಳಿ.
ಮಾಡ್ಬೇಕು, ಮಾಡಕ್ ಅಲ್ಲಿಲ್ವಲ್ಲ.
ಬೇರೆ ಕಡೆ ಮಾಡೋದಿಲ್ಲ, ಇಲ್ಲಿ ಏನಂದ್ರೆ ಕೇಳೋರು ಇಲ್ವಲ್ಲ, ನಾವು ಬೇಡ ಬೇಡ ಜಗಳ ಬೇಡ.
ಇಲ್ಲಾದ್ರೂ ಮಾಡ್ತಾರೆ, ಯಾರು ಕೇಳೋರು ಇಲ್ವಲ್ಲ ಮಾಡ್ತಾರೆ.
ನಾವಿದೀವಲ್ರಿ ವಿಶ್ವ ಹಿಂದೂ ಪರಿಷತ್ತು,
ಇವಾಗ ಅದಕ್ಕೆ ಬಂದಿದ್ದೀವಿ ನಾವು.
ಅದೇ ಇದು ಅದಕ್ಕೆ ಬಂದಿದ್ದೀವಿ ಈಗ. ಇದು ಮಾಡ್ತೀವಿ.
ಈಗ ಮುಂದೆ ಮುಂದೆ ಇನ್ನು ಮುಂದೆ ಎಲ್ಲ ನಮ್ಗೆ ಒಂದು
ಕೇಳೋರಿಲ್ಲ ಅಂದರೆ ಧಾರ್ಮಿಕ ಸಂಸ್ಥೆಗಳಿದೆಯಲ್ಲ, ಕೇಳ್ತವೆ.
ಯಾರ ಬೆದರಿಕೆ ನಮ್ಗೆ ಬೆದರಿಕೆ ಮಾಡ್ಕೊಳ್ಳಿ, ನಮ್ಗೆ
ಒಳ್ಳೇದಾಗಿ ನಡೆಸ್ಕೊ ಹೋಗೋಂಗೆ ಮಾಡಿಕೊಡುವ.
ಅಲ್ಲ, ಇವತ್ತು ನೀವು ಹುಣ್ಣಿಮೆ ಪರ ಮಾಡ್ತಿದ್ರಿ, ನೂರಾರು ಜನ ಭಕ್ತಾದಿರು
ಯಾರು ಬರ್ಬಾರ್ದು ನಮ್ಮ ಜಾಗ. ಎಲ್ಲಾರ ಜಗಳ
ಈಗ ವಾಮ
ಬರ್ತಾಯಿದ್ರು, ಸಾವಿರಾರು ಜನ, ಮತ್ತು ಒಂದಷ್ಟು ಜನ ನಿಮಗೆ ಎಲ್ಲ ಅನುದಾನಗಳು ಕೊಡೋರು.
ಅನುದಾನ ಕೊಟ್ಟು ಎಲ್ಲ ಮಾಡ್ತಾಯಿದ್ದೋ.
ಅನುದಾನ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಇವತ್ತು ವಾಮ ತುಂಬಿಸ್ಬೇಕು, ಅದೆಲ್ಲ ಮಾಡಿಸಿದ ಮೇಲೆ ಅನುಕೂಲ ಮಾಡೋದು.
ಹಾಂ ರೀ, ಎಂಥ ಅಲ್ಲ ರೀ, ಇವ್ರಿಗೆ ದೇವ್ರೇನು ಒಳ್ಳೇದು ಬುದ್ಧಿ ಕೊಟ್ಟಿದ್ದಾನ, ಕೆಟ್ಟ ಬುದ್ಧಿ ಕೊಟ್ಟಿದ್ದಾನೆ ಗೊತ್ತಾಗ್ತಿಲ್ವಲ್ಲ.
ಏನು ಕೊಟ್ಟಿದ್ದೀವಿ?
ಅಲ್ಲ, ನಾವು ನಿಂತ್ಕೋತೀವಿ, ಮಾಧ್ಯಮದವ್ರು ನಿಂತ್ಕೋತೀವಿ, ಜೊತೆಗೆ ವಿಶ್ವ ಹಿಂದೂ ಪರಿಷತ್ ನಿಂತ್ಕೊಳ್ಳುತ್ತೆ, RSS ಅವ್ರು ನಿಂತ್ಕೋತಾರೆ. ಏನು ತಿಳ್ಕೊಂಡಿದ್ದಾರೆ ಇವರು?
ಅಷ್ಟಾಗಿ ಇಷ್ಟರಲ್ಲಿ ನಿಂತದೆ.
ರಾಜಕೀಯ ಕುಮ್ಮಕ್ಕಿದ್ರೆ ರಾಜಕೀಯ ಅವ್ರು ಮಾಡ್ಕೊಳ್ಳಿ. ದೇವಸ್ಥಾನದೊಳಗೆ ಬಂದ್ಬಿಟ್ಟು ಚಪ್ಪಲಿ ಕಾಲಲ್ಲೆಲ್ಲ ತಾಕತ್ತಿರ ಬೇರೆ ಬೇರೆ ಇದೆಯಲ್ಲ, ಹೋಗಿ ಮಾಡಿ ಅಂತೇಳಿ ನೋಡುವ.
ಬೇರೆ ಕಡೆ ಮಾಡೋಕ್ಕಾಗಲ್ಲ ಈಗ. ಅವರು ನೋಡ್ಮ ಏನಾಗ್ತದೆ ಕೇಳ್ಮ.
ಹಾಗಾಗಿ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಾ. ನಾನು ಕೂಡ ಸುದ್ದಿ ಮಾಡ್ತೀನಿ, ಯಾರು ತಲುಪಿಸ್ಬೇಕಂತ ತಲುಪಿಸ್ತೀನಿ ಬಿಡಿ.
ಹಾಂ, ಆಯಿತು ಗುರುವೆ, ನೀವು ಸ್ವಲ್ಪ.